ಕಾವೇರಿ, ಕಾವ್ಯಕ್ಕನ್ ಕರಿ. ಎಲ್ಲರೂ ತಟ್ಟೆಲಿ ಇಡ್ಲಿ ಹಾಕೊಂಡ್ ಕಾಯ್ತಾ ಇದೀವಪ್ಪ, ಕರಿ ಕರಿ. ಹಾ ಸರೋಜಕ್ಕ, ಬರ್ತಾ ಇದಾರೆ. ಎಲ್ಲಿ ಕಾವೇರಿ? ಹತ್ತು ನಿಮಿಷದಿಂದ ಕಾಯ್ತಾ ಇದೀವಪ್ಪ, ಹೊಟ್ಟೆ ತಾಳ ಆಗ್ತಿದೆ ಕಣೆ. ಇನ್ ಮನೆಗೆ ಲೇಟ್ ಆಗೋದ್ರೆ ನಮ್ಮ ಅತ್ತೆ ಕೈಯ ಕೈಯ ಅಂತಾಳೆ. ಅಯ್ಯೋ ಬಿಡೆ ಸರೋಜಿ, ಏ ನಿಮ್ಮ ಅತ್ತೆ ಇದ್ದಿದ್ದೆ ಕಯ್ಯ ನಾನು ಅನ್ಲಿ ಕುಯ್ಯ ನಾನು ಅನ್ಲಿ. ಹೆಣ್ಮಕ್ಳೆಲ್ಲ ಒಂದಿನ ಸೇರ್ಕೊಂಡ್ಮೇಲೆ ಆ, ಮಜಾ ಮಾಡ್ಬೇಕಪ್ಪ. ನಾನು ಯಾವತ್ತಿಗೆ ಮಾಡಿಲ್ಲ ಬಿಡು. ಅಜ್ಜಿ, ನಿಮ್ ಕಾಲದಲ್ಲಿ ಹೀಗೆಲ್ಲ ರಾತ್ರಿ ಹೊತ್ತು ಕುತ್ಕೊಂಡು ಊಟ ಮಾಡ್ತಿದ್ರಾ? ಆ, ಒಂದೊಂದ್ಸತಿ ಮಾಡ್ತಿದ್ವಿ ಕಣವ. ನಾನು, ನನ್ನ ಗಂಡ, ನಮ್ಮ ಅತ್ತೆ, ಮಾವ, ಮಕ್ಕಳು ಎಲ್ಲ ಚಿಕ್ಕ ಚಿಕ್ಕವರಿದ್ರಲ್ಲ, ಅವಾಗ ಬೆಳ್ದಿಂಗ್ಳ ಕೆಳಗಡೆ ಕುತ್ಕೊಂಡು ಅವ್ರಿಗೆಲ್ಲ ಕೈ ತುತ್ತು ಕೊಡ್ತಿದ್ದೆ ನಾನು, ಸುತ್ತ ಕೂರ್ಸ್ಕೊತಿದ್ದೆ. ಎಷ್ಟು ಚೆನ್ನಾಗಿರೋದು ಗೊತ್ತಾ? ಮಕ್ಳಿಗಂತೂ ಭಾಳ ಇಷ್ಟ ಆಗ್ತದೆ ನೋಡು. ಮಕ್ಕಳು ಮೊದಲೇ ಮನೆ ಒಳಗಡೆ ಇರೋಕ್ಕೆ ಇಷ್ಟಪಡೋದಿಲ್ಲ. ಅವ್ರಿಗೆ ಆಚೆ ತಣ್ಣ ಗಾಳಿ ಇರಬೇಕು, ಮೇಲ್ಗಡೆ ನಕ್ಷತ್ರಗಳಿರ್ಬೇಕು, ಚಂದ್ರ ಇರಬೇಕು. ಆ ಬೆಳ್ದಿಂಗ್ಳು ಬೆಳಕಲ್ಲಿ ಊಟ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತದೆ ಕಣವ. ನಾನು ಹಿಂಗೆ ಊಟ ಮಾಡ್ತಿರೋದು ನಂಗೆ ಹಳೆದೆಲ್ಲ ನೆನಪಾಗ್ತದೆ. ಹಾಂ. <laughs> ಹೌದಾ ಅಜ್ಜಿ? ನನಗೂ ಕೂಡ ಇದು ತುಂಬಾ ಇಷ್ಟ ಆಗ್ತಿದೆ. ಆದ್ರೆ ನಾವು ಅವಾಗ ಆ, ಮುದ್ದೆ, ಬಸ್ಸಾರು, ಪಲ್ಯ, ಆ, ಸೊಪ್ಪಿನ ಪಲ್ಯ, ಕಾಳು ಪಲ್ಯ ಈ ರೀತಿ ತಗೋ ಮಾಡ್ತಿದ್ವಲ್ಲ ಮನೇಲಿ. ಆಮೇಲೆ ಮನೇಲಿ ಬೆಕ್ಕಳು, ನಾಯಿಗಳು ಇವೆಲ್ಲ ಇರ್ತಿದ್ವು. ನಾವ್ ಹಿಂಗೆ ಊಟ ಮಾಡುವಾಗ ಆಚೆ ಆ, ಎಲ್ಲ ಬಂದು ಸುತ್ತ ಕೂತ್ಕೋತಿದ್ವಿ ಕಣವ. ಅವಕ್ಕೊಂದು ಇಟ್ಟು ಹಾಕೊಂಡು ನಾವು ತಿಂತಿದ್ವಿ. ಒಂಥರ ನೆಮ್ಮದಿ ಇರೋದಿಲ್ಲ. ಮನೆ ಗಂಡಸ್ರೆಲ್ಲ ಅಷ್ಟೇ ಮನೆ ಒಳಗಡೆ ಮನೆ ಕತ್ತಿರ್ಲಿಲ್ಲ, ಹೆಣ್ಮಕ್ಳೇ ಮನೆ ಒಳಗಡೆ ಮನೆ ಕತ್ತಿದ್ದು. ಗಂಡ್ ಗಂಡ್ಮಕ್ಳೆಲ್ಲ ಆಚೆ ಗಡಿಕೆನೆ ಇದೇ ಥರ ಮಂಚ ಹಾಕೊಂಡು ಇಲ್ಲ ಚಾಪೆಗೆ ಪ್ಯಾಸ್ಕೊಂಡು ಬೆಸ್ಟ್ ಹೊತ್ಕೊಂಡು ಮನೆ ಕಂಬಿಡೋರು. ಮಳೆಗಾಲದಾಗ ಮಾತ್ರ ಮನೆ ಒಳಗೆ ಬರೋರು ನೋಡು. ಆಮೇಲೆ ಚಂದ್ರನ ಬೆಳಕು ಮನುಷ್ಯನ ಮೈ ಮೇಲೆ ಬೀಳ್ಬೇಕಣವ. ಹೌದಾ ಅಜ್ಜಿ? ಏ ಹೌದಾ ಅಂತ ಕೇಳ್ತಿಯಲ್ಲ ನೀನು. ಇವಾಗ ಆ, ಈಗಿನ ಕಾಲದವ್ರು ಹೇಳ್ತಿರಲ್ಲ, ಸೂರ್ಯನ ಬೆಳಕು ಬೇಕು, ಅದೇನೋ ಆ, ಚರ್ಮಕ್ಕೆ ಒಳ್ಳೇದು, ಅದಕ್ಕೆ ಒಳ್ಳೇದು, ಅದೇನೋ ಕಾಮಾಲೆ ಕಾಯಿಲೆ ಕಾಮಾಲೆ ಕಾಯಿಲೆ ಬರ್ತದಲ್ಲ ಅದಕ್ಕೆ ಒಳ್ಳೇದು ಅಂತ ಅಂತಿರಲ್ಲ, ಹಂಗೆ ಚಂದ್ರನ ಬೆಳಕು ದೇಹಕ್ಕೆ ಒಳ್ಳೇದು ಕಣವ. ಅದರಿಂದ ಏನೇನೋ ಪ್ರಯೋಜನಗಳವೆ, ನಂಗೆ ಗೊತ್ತಿಲ್ಲ. ಆದ್ರೆ ಅದರಿಂದನೂ ಉಪಯೋಗ ಐತೆ, ಉಪಯೋಗಿಸ್ಕೋಬೇಕಷ್ಟೇ. ಹಿಂಗೆ ಅವಾಗ ಅವಾಗ ಒಂದು ಹತ್ತು ನಿಮಿಷ, ಒಂದು ಅರ್ಧ ಗಂಟೆ ಆ, ಈ ರೀತಿ ರಾತ್ರಿ ಹೊತ್ತು ಚಂದ್ರನ ಬೆಳಕಂಗೆ ನಿಂತ್ಕೊಂಡು ಆಮೇಲೆ ಹೋಗಿ ಮನಿಕೊಂಬೋದಪ್ಪ. ಊಟ ಮಾಡಿದ್ರೆ ಇನ್ನೂ ಒಳ್ಳೇದು ಬಿಡು. ಆಮೇಕಿಂದ ಒಂದು ತಾಮ್ರದ ಚೊಂಬಾಗೋ ಇಲ್ಲ ತಾಮ್ರದ ಇವಾಗೆಲ್ಲ ಬತ್ತವಲ್ಲ ಬಾಟ್ಲುಗಳು, ಅದರೊಳಗಡೆ ನೀರು ತುಂಬಿಟ್ಬಿಟ್ಟು ಆ, ಚಂದ್ರನ ಬೆಳಕಾಗಿ ಇಟ್ಬಿಟ್ಟು ಬೆಳಗ್ಗೆ ಹೊತ್ತು ಕುಡಿದ್ರೆ ಆ, ತುಂಬ ಒಳ್ಳೇದಂತ ಕಣವ. ಅದೇನೋ ಸಿಗ್ತದಂತೆ, ಅದು ಎಂಥದೋ ಅದು ಎಂಥದೋ ಅದ್ ಏನೋ ಸಿಗ್ತದಂತೆ ಕಣವ. ಅಜ್ಜಿ. ಅಯ್ಯೋ, ಈ ಕೆಂಚ ಮಜ್ಜಿದೊಂದು ಬಿಟ್ಟ ತಲೆ ತಿಂತಿರ್ತದ ಹಿಂಗೆ. ಏ ಸುಮ್ಮನೆ ರಜಿ ನೀನು. ಇರ್ಲಿ ಬಿಡು ಸರೋಜಕ್ಕ, ಹೇಳಿ ಅದರಲ್ಲಿ ಏನಿಲ್ಲ, ನಗು ಬಂತಷ್ಟೇ. ಅಜ್ಜಿ ಹಿಂಗೆ ವಟ ವಟ ಅಂತ ಒಂದೇ ಸಮಯ ಮಾತಾಡ್ತಿದ್ರೆ ನಮಗೆ ಮಾತಾಡಕ್ ಕೊಡ್ದೇನೆ ಏನೋ ಒಂದು ಹೇಳ್ಬಿಡ್ತೀರಲ್ಲ ಅಜ್ಜಿ. ಅಯ್ಯ, ಏನೋ ಒಂದು ನಾನು ಕೇಳಿ ಇರೋದನ್ನೇ ಹೇಳ್ತಾ ಇರೋದು. ಹೋಗ್ಲಿ ಬಿಡತ್ತ. ಎಲ್ಲಿ ಬರ್ಲಿಲ್ಲ ಕಾವ್ಯ? ಕಾವ್ಯ ಬಾರವ ಬೇಗ, ಇಡ್ಲಿ ಎಲ್ಲ ಆರೋಗ್ತದೆ. ಹಾ ಅಜ್ಜಿ, ಬಂದೆ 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 ಬಂದೆ, ಈಗ ಬಂದೆ. ಅಯ್ಯೋ ಕಾವ್ಯಕ್ಕ, ಇಡ್ಲಿ ಎಲ್ಲ ತಣ್ಣಗ ಹೋಗ್ತದೆ, ಬಾರಕ್ಕ ನೀನು. ನಾನೊಬ್ಳು ನೋಡು ತಟ್ಟೆಗೆ ಇಡ್ಲಿ ಹಾಕೇ ಬಿಟ್ಟಿದ್ದೀನಿ. ಛೇ, ನೀನು ಲೇಟಾಗಿ ಬರ್ತೀಯ ಅಂತ ಗೊತ್ತಿದ್ರೆ ಆ, ಪಾತ್ರೆ ಒಳಗಡೆ ನಿಕ್ಕಿರ್ತಿದ್ದೆ, ಬಿಸಿಗಾನ ಇರವು. ಒಂಚೂರು ಬಿಸಿ ಐತ್ ಬಾ, ತಿನ್ಕೊಬಿಡು ಬೇಗ. ಹ್ಞೂ ಬಂದೆ ಇರೇ ಸರೋಜಿ. ಈ ಇವಳೆಲ್ಲೋದ್ಲು? ರಕ್ಷಿತಾ ಬರ್ಲಿಲ್ವಾ? ಅಗಳೇ ರಕ್ಷಿತಾ ಬಂದಿಲ್ವಲ್ಲ, ಯಾಕೆ ರಕ್ಷಿತಾ ಬರಲ್ಲ ಅಂದ್ಲಾ? ಇಲ್ಲ ಅಜ್ಜಿ, ಬರ್ತೀನಿ ಅಂದ್ಲು. ಅವ್ರ ಅಮ್ಮಂಗೆ ಏನಾದ್ರೂ ಒಂದು ಹೇಳಿ ಬರ್ಬೇಕಲ್ಲ, ಅದಕ್ಕೆ ತಡ ಆಗ್ಬೋದೇನೋ. ಬರ್ತಾಳೆ ಬನ್ನಿ, ಇನ್ನೇನು ಬಂದ್ಬಿಡ್ತಾಳೆ. ಹ್ಞೂ ಅದು ಸರಿನೇ, ಅದೊಂದತ್ತ. ಬಾರವ ನೀನು ಕಾವ್ಯ, ಕುತ್ಕೊಂಬ. ಬತ್ತಾಳ ಬಾ, ಇನ್ನೇನು ಬತ್ತಾಳ. ಅವಳು ಬರ್ದಂಗಿರ್ತಾಳ ರಕ್ಷಿತಾ, ಹೆಂಗಾರ ಮಾಡಿ ಯಾಮರ್ಸ್ ಬಂದ್ಬಿಡ್ತಾಳ ಬಾ. ತಗೋ ಕಾವ್ಯಕ್ಕ, ತಿನ್ನು.
ತಗಳೆ ಕಾವೇರಿ, ತಿನ್ನ, ಆವಾಗ್ಲಿಂದ ಇಲ್ಲೇ ಇಟ್ಕೊಂಡವಳೆ, ತಿನ್ನು, ತಗ ತಗ. ಅಯ್ಯೋ ಇರಕ್ಕ, ರಕ್ಷಿತನು ಬಂದ್ಬಿಡ್ಲಿ, ಅವಳಿಗಿನ್ನ ಮುಂಚೆ ಹೇಗೆ ತಿನ್ನೋದು? ಹೌದು ಇರೇ ಸರೋಜಿ, ಬರ್ಲಿ ಅವಳುನು ಪಾಪ, ಅವಳಿಗೂ ನಮ್ಮ ಜೊತೆ ಹಿಂಗೆಲ್ಲ ಇರೋದಕ್ಕೆ ಇಷ್ಟ. ಅವನ ಮನೇಲಿ ಇದಕ್ಕೆಲ್ಲ ಬಿಡೋದಿಲ್ಲ ಪಾಪ, ಬರ್ಲಿ ಬಿಡು, ಏನಾಗಲ್ಲ, ಇಡ್ಲಿ ಆರೋದ್ರೂ ಪರವಾಗಿಲ್ಲ, ನಾವೆಲ್ಲ ಸೇರ್ಕೊಂಡಿದ್ದೀವಲ್ಲ ಒಟ್ಟಿಗೆ, ಅದೇ ಸಂತೋಷ ಅಲ್ವಾ? ಹೌದು ಕಾವ್ಯಕ್ಕ, ನನಗಂತೂ ತುಂಬ ಖುಷಿ ಆಗ್ತಿದೆ. ಬರ್ಲಿ ಬಿಡಿ, ಅವಳು ಬರ್ಲಿ, ಅವಳು ನನ್ನ ಸ್ನೇಹಿತೆ ಅಲ್ವಾ. ಸುಮ್ಮನಿರ ಸರೋಜಿ, ಅವಳು ಬರ್ಲಿ. ಹ್ಞೂ ಆಯ್ತು ಬಿಡಿ, ಬರ್ಲಿ, ಆಯ್ತು ಕಾಯೋಣ. ರಕ್ಷಿತಾ ಬಂದ್ಯಾ? ಬಾ ಬಾ ಕುತ್ಕೋ ಬಾ, ನಿನ್ಗೋಸ್ಕರನೇ ಕಾಯ್ತಿದ್ವಿ, ಯಾಕೆ ಇಷ್ಟು ಲೇಟ್ ಆಯ್ತು? ಹಬ್ಬ ಕಾವ್ಯಕ್ಕ, ಅಮ್ಮನಿಂದ ತಪ್ಸ್ಕೊಂಡ್ ಬರೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು ನನಗೆ. ಯಾವಾಗಲೂ ಅಮ್ಮ ಕಣ್ಣು ಇಟ್ಟೇ ಇಟ್ಟಿರ್ತಾರೆ, ಮನೆಯಿಂದ ಹಚ್ಕೊಂಗ ಹಚ್ಕೋಂಗಿಲ್ಲ, ಅಡಿಗೆ ಮನೆಯಿಂದ ಇಣಕಿ ಇಣಕಿ ನೋಡ್ತಿರ್ತಾರೆ. ಅರೆ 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 ಅರೆ, ಮತ್ತೆ ಹೆಂಗೆ ಬಂದೆ? ಅಯ್ಯೋ ಇಲ್ಲೇ ಬಾತ್ರೂಮ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಹಾ ಸರಿ ಹೋಯ್ತು ಬಿಡು, ಸದ್ಯ ಅದಕ್ಕೂ ನಿನ್ನಿಂದ ಬರ್ಲಿಲ್ವಲ್ಲ. ಅಯ್ಯೋ ಹಾಳಾಗೋಗ್ಲಿ, ಬಾತ ಬಾ ಕುತ್ಕೊ, ಇಲ್ಲಿ ತಿನ್ ಬಾ, ಹಂಗಾರೆ ಬೇಗ ಓಡೋಗ್ಬೇಕು ಹೊತ್ತಿ ಮುಂಚೆ. ಹ್ಮ್ ಹ್ಞೂನಜ್ಜಿ, ಅದೇ ಬೇಜಾರು. ನಾನು ಜಾಸ್ತಿ ಹೊತ್ತಿರೋಣ ಅಂತಂದ್ರೆ ಆಗುತ್ತೋ ಇಲ್ವೋ, ಇಲ್ಲ ಅಂದ್ರೆ ನಮ್ಮಮ್ಮ ಹುಡ್ಕೊಂಡೇ ಬಂದ್ಬಿಡ್ತಾರೆ. ಆಯ್ತು ಬರೀ ರಕ್ಷಿತಾ, ಹಿಂಗೆ ಮಾತಾಡ್ತಾನೆ ಕಾಲ ಕಳಿಬೇಡ, ಬಾ ಕುತ್ಕೋ ತಿನ್ನು, ಒಂದ್ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೊರಟ್ಬಿಡುವಂತೆ ಬಾ, ಇನ್ನೇನು ಮಾಡ್ತೀಯ? ಹ್ಮ್ ಆಯ್ತು ಕಣೆ ಕವಿತಾ, ಇರು. ಅಯ್ಯೋ ಬಾರೆ ರಕ್ಷಿತಾ, ಇಲ್ಲೇ ಕುತ್ಕೋ ಬಾ, ಅಲ್ಲೇನು ಕುತ್ಕೋಬೇಡ ಬಾರೆ, ಅವರು ಜಾಗ ಸಾಕಾಗಲ್ಲ ಅನ್ಸುತ್ತೆ. ಇಲ್ಲಿ ಬಿಡು ಕವಿತಾ, ಜಾಗ ಸಾಕಾಗುತ್ತೆ, ಅಲ್ಲೇ ಮೂರ್ ಜನ ಕೂತಿದ್ದೀರಾ, ಇಲ್ಲಿ ಮೂರ್ ಜನ ಕೂತ್ಕೋತೀವಿ ಬಿಡು. ಇಲ್ಲ ಬಿಡೆ, ಜಾಗ ಸಾಕಾಗ್ತಿದೆ. ಹಾ ಸರಿ ಕಣಮ್ಮ. ಅಯ್ಯೋ ತಿಂಡಿ ಮೊದಲು, ಆಮೇಲೆ ಮಾತಾಡೋದಿದ್ದಿದ್ದೆ, ಬೇಗ ಬೇಗ ಗಬ ಗಬ ಅಂತ ತಿನ್ಬಿಡ್ರಿ. ಹ್ಮ್ ಹಾ ತುಂಬಾ ಚೆನ್ನಾಗಿದೆ ಕಣೆ ರಕ್ಷಿತಾ, ಇಡ್ಲಿ ಸೂಪರ್. ಕವಿತಾ ನೀವು ಮಾಡಿದ್ದಾ? ಇಲ್ಲ ರಕ್ಷಿತಾ, ನಾನ್ ಮಾಡಿಲ್ಲ ಇಡ್ಲಿನ, ನಮ್ ಕಾವೇರಿನೇ ಮಾಡಿರೋದು. ಎಷ್ಟು ಚೆನ್ನಾಗಿ ರುಚಿಯಾಗಿ ಬಂದಿದೆ ನೋಡಿ, ಪಲ್ಯ ಸಾಂಬಾರ್ ಎಲ್ಲ ಅವಳೇ ಮಾಡಿರೋದು. ಕಾವೇರಿ, ಪಲ್ಯಕ್ಕೆ ಏನೇನು ಹಾಕ್ತೆ? ಭಾಳ ರುಚಿಯಾಗೈತೆ ಕಣೆ, ಏನೋ ಸೊಪ್ಪು ಸೊಪ್ಪು ಥರ ಎಲ್ಲ ಐತೆ. ಆಮೇಲೆ ಇರೋ ಟೊಮೆಟೊ, ಆಮೇಲೆ ಇನ್ನೇನಿದು ಬೇಳೆ ಬೇಳೆ ಏನೋ ಬೇಳೆ ಹಾಕಿದೆ, ಏನು ಬೇಳೆ ಇದು? ತೊಗರಿ ಬೇಳೆನಾ? ಇಲ್ಲ ಹೆಸರು ಬೇಳೆನಾ? ಏನು ಹಾಕಿದ್ಯಾ? ಅಯ್ಯೋ ಸರೋಜಕ್ಕ, ಅದು ಸ್ವಲ್ಪ ದಂಡಿನ ಸೊಪ್ಪಿಟ್ಟಿತ್ತು ಆ ಮನೆ ಹಿಂದೆನೆ, ಅದನ್ನು ಸ್ವಲ್ಪ ಕಿತ್ಕೊಂಡು ಹಾಕಿದ್ದೀನಿ, ಸುಮ್ಮನೆ ಸಾಗು ಥರ ಮಾಡಿರೋದು. ನೀ ಏನೇ ಹೇಳೋ ಕಾವೇರಿ, ಬಾ ತುಂಬ ರುಚಿಯಾಗಿದೆ ಕಣೆ. ಚಟ್ನಿ ಕೂಡ ಅಷ್ಟೆ. ನನಗೆ ಇದು ಇಡ್ಲಿ ಜೊತೆಗೆ ಒಂದ್ಸತಿ ಸಾಂಬಾರು ತಿಂತೀನಿ, ಒಂದ್ಸತಿ ಚಟ್ನಿ ತಿಂತೀನಿ, ಎರಡು ಒಂದು ಸತಿ ಒಂದೇ ಸತಿ ಎತ್ಕೊಂಡ್ಬಿಟ್ರೆ ಟೇಸ್ಟ್ ಗೊತ್ತಾಗಲ್ಲ. ಅದಕ್ಕೆ ಇದೊಂದು ಸತಿ ಅದೊಂದು ಸತಿ ಎಲ್ಲ ಹಂಗೆ ತಿಂದ್ರಿ ಚೆನ್ನಾಗಿರುತ್ತೆ. ಹ್ಞೂ ಕಣವ ಕಾವೇರಿ, ಭಾಳ ರುಚಿಯಾಗೈತೆ ಬಿಡವ. ಈ ಕಡೆ ಖಾರನೂ ಇಲ್ಲ, ಈ ಕಡೆ ಉಪ್ಪು ಜಾಸ್ತಿ ಆಗಿಲ್ಲ, ಎಲ್ಲ ಸಮವಾಗೈತೆ ನೋಡು. ಗಂಡನ ಮನೆಗೆ ಹೋದ್ಮೇಲೆ ಚೆನ್ನಾಗಿ ಅಡುಗೆ ಕಲ್ತ್ಬಿಡೋಳೆ. ಹ್ಞೂ ಅಲ್ಲ ಕಾವೇರಿ? ಹ್ಞೂ ಕಾವ್ಯ ಇರ್ಬೋದು, ಆದರೆ ಮುಂಚೆನೇ ಕಾವೇರಿ ಅಡುಗೆ ಎಲ್ಲ ಮಾಡ್ತಿದ್ಲಲ್ಲ ಅಜ್ಜಿ. ಹ್ಞೂ ಮಾಡ್ತಿದ್ಲು ಕಣವ, ಮಾಡ್ತಿದ್ಲು. ಅವ್ರು ಈ ಥರ ಸಾರು ಮಾಡಿರೋದು ನಾನು ಯಾವತ್ತೂ ನೋಡಿಲ್ಲ. ಅದು ಯಾವಾಗ ಕಲ್ತ್ಕೊಂಡೆ? ಸಾಗು ಸಾಗು ಅಂದಲ್ಲ, ಸಾಗು ಮಾಡೋದ? ಅಜ್ಜಿ ಅದು ಆಕಾಶ್ ಅವ್ರು ಹೇಳ್ಕೊಟ್ಟಿದ್ದು.
ಹ್ಞೂ ಅದೇ ನಾನು ಅನ್ಕೊಂಡೆ. ನಾನು ಚಿಕ್ಕ ವಯಸ್ಸಿಂದ ನೋಡಿರೋ ಹುಡುಗಿ ಯಾವತ್ತೂ ಈ ಥರ ಅಡುಗೆ ಮಾಡ್ದೋಳಲ್ಲ ಅಲ್ವಾ? ಬೇರೆ ಅಡುಗೆ ಎಲ್ಲ ಚೆನ್ನಾಗೇ ಮಾಡ್ತಾಳೆ, ಅದು ಈ ಸಾಗು ಪಾಕು ಎಲ್ಲ ಮಾಡ್ತಿರ್ಲಿಲ್ಲ. ಹ್ಞೂ ಇಡ್ಲಿ ಮಾಡಿದ್ರೆ ಚಟ್ನಿ ಮಾಡಿರೋಳು, ಇಲ್ಲ ಯಾವ್ದಾರ ಮನೇಲಿ ಸಾರು ಇರ್ತದಲ್ಲ ಇರ್ತಿತ್ತು. ಈ ಸಾಗು ಪಾಕು ಎಲ್ಲ ಮಾಡ್ತಿರ್ಲಿಲ್ಲ. ಹಳ್ಳಿನಾಗ ಎಲ್ಲಿ ಮಾಡ್ತಾರೆ, ಈ ಹೋಟ್ಲಲ್ಲೆಲ್ಲ ಸಿಗ್ತವೆ. ಹೆಂಗೆ ಕಲ್ತು ಅಂತ ಅನ್ಕೋತಿದ್ದೆ. ಹ್ಮ್, ಅದೇ ಈಗ ಇದು ಇದು ಚಮತ್ಕಾರ, ಇದು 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 ಅಲ್ಲ ಅಜ್ಜಿ, ಇರ್ಲಿ ಬಿಡಿ, ಕಲ್ತಿದ್ದು ಒಳ್ಳೇದಾಯ್ತು. ಗಂಡಂಗೆ ಏನು ಇಷ್ಟನೋ ಅದನ್ನ ಮಾಡ್ಕೊಡ್ಬೇಕಲ್ವಾ? ಅವಳ ಪಾಪ ಇಷ್ಟಪಟ್ಟು ಕಲ್ತಿದ್ದಾಳೆ ಗಂಡನಿಂದ. ಅವನು ಆಕಾಶ್ಗೂ ಕೂಡ ಆ, ಸಾಗು ಅಂದ್ರೆ ಇಷ್ಟ ಅನ್ಸುತ್ತೆ, ಅದಕ್ಕೆ ಹೇಳ್ಕೊಟ್ಟಿರ್ಬೇಕು. ಹ್ಞೂ ಹೇಳ್ಕೊಂಡು ಹೇಳ್ಕೊಳ್ಳಿ, ಕಲ್ತ್ಕೊಳ್ಳಿ ಬಿಡು. ಅತ್ತೆ ಮನೇಲಿ ಜೈ ಅನ್ಸ್ಕೋಬೇಕು. ಹ್ಮ್, ಆದ್ರೆ ಇವ್ರ ಅತ್ತೆ ಭಾಳ ಕಿಲಾಡಿ ಬಿಡು, ಏನೇ ಮಾಡಿದ್ರು ಜೈ ಅಂತ ಮಾತ್ರ ಅನ್ನಲ್ಲ ಸೊಸೆಗೆ. ಅಯ್ಯೋ ಪರವಾಗಿಲ್ಲ ಬಿಡಿ ಅಜ್ಜಿ, ಅವ್ರಿಷ್ಟ, ಅವ್ರು ಹೇಗಿರ್ಬೇಕೋ ಹಾಗಿರ್ಲಿ. ಹ್ಮ್ ಹೋಗ್ಲಿ ಬಿಡೆ ಕಾವೇರಿ. ಮತ್ತೆ ಆಕಾಶ್ ಹೋದ್ರ ಇದ್ದಾರ? ಇಲ್ಲ ಕಣೆ, ಹೋಗಿಲ್ಲ. ಹೋಗ್ತೀನಿ ಅಂತ ರೆಡಿಯಾಗಿ ಹೊರಟಿದ್ರು. ನಾನೇನು ಇವತ್ತೊಂದಿನ ಇರಿ ಇವತ್ತೊಂದಿನ ಇರಿ ಅಂತ ಬಲವಂತ ಮಾಡಿ ಇರ್ಸ್ಕೊಂಡ್ಬಿಟ್ಟೆ. ಹೌದೇನೆ ಕಾವೇರಿ? ಮತ್ತೆ ಎಲ್ಲೇ ಅವರನ್ನು ಕರಿಬೇಕು ತಾನೆ ಊಟಕ್ಕೆ? ಕರಿಬೇಕು ಅಂತಾನೆ ಇದ್ದೆ ಅಕ್ಕ. ಆ, ಆದ್ರೆ ನಾವೆಲ್ಲ ಹುಡುಗಿರು ಹೆಣ್ಮಕ್ಳು ಸೇರ್ಕೊಂಡು ಈ ಥರ ಪಾರ್ಟಿ ಮಾಡ್ತಿರೋದಲ್ವಾ? ಅವರು ಇಲ್ಲ ಪರವಾಗಿಲ್ಲ ನೀವು ಮಾಡ್ಕೊಳ್ಳಿ, ನಾವು ಇಲ್ಲೇ ಊಟ ಮಾಡ್ತೀವಿ ಅಂದ್ರು ಅಕ್ಕ. ಅಯ್ಯೋ ನಿನ್ನ ಕರಿಯೋದಲ್ವೇನೆ, ಸುಮ್ಮನೆ ಅವಾಗವಾಗ ತಮಾಷೆ ಮಾಡ್ಬೋದಿತ್ತಾ? ಇದು ಹೆಣ್ಮಕ್ಳು ಪಾರ್ಟಿನೇ, ಇಲ್ಲ ಅಂತಲ್ಲ. ಅವರು ಇದ್ರೆ ಮಾತಾಡೋಕೆ ಒಂಥರ ಮಜಾ ಇರುತ್ತೆ. ಕರಿ ನೀನು. ಆ, ಇಲ್ಲ ಅಕ್ಕ, ಅವ್ರದ್ದು ಊಟ ಆಯ್ತು. ಹೌದು ಸರೋಜಿ, ಊಟ ಆಯ್ತು ಬಿಡೆ. ಅಯ್ಯೋ ಸುಮ್ಮನಿರು ಕಾವ್ಯಕ್ಕ, ಊಟ ಆಗ್ಲಿ ಬಿಡು, ಸುಮ್ ಬಂದು ಕುತ್ಕೊಳ್ಳಿ ಇಲ್ಲಿ. ನಾನು ಅವಾಗವಾಗ ರೇಗ್ಸಕ್ಕೆ ಕಾಲೆಳಿಗೆ ಸರಿ ಹೋಗ್ತದೆ. ಇವಳೊಬ್ಳು ನೋಡಜ್ಜಿ, ನಂಗೆ ಅದೆಲ್ಲ ಬೇಜಾರಾಗುತ್ತಪ್ಪ. ಅವ್ರು ಹೆಂಗೋ ಒಳಗಡೆ ಇದ್ದಾರಪ್ಪ, ರೇಗ್ಸೋದೆಲ್ಲ ಏನು ಬೇಡ ಬಿಡೆ. ಅಯ್ಯೋ ಸುಮ್ಮನೆ ರಕ್ಕ, ನಾನೇನು ಅಂಥದ್ದೇನು ಹೇಳೋದಿಲ್ಲ, ಕರಿ ಸುಮ್ಮನೆ ಮಾತಾಡೋಣ. ಓ ಕರಿ ಕಾವ್ಯಕ್ಕ, ಓ ಅಲ್ಲಿ ಕರಿಯವ, ಕರಿ. ಇಬ್ರು ಮನೆ ಒಳಗೆ ಇದ್ದು ಏನು ಮಾಡೋರು? ಹ್ಮ್ ಸರಿ ಇರಿ, ಕರಿತೀನಿ. ರೀ ರೀ, ಒಂದು ನಿಮಿಷ ಬನ್ನಿ, ಇಬ್ರು ಬನ್ನಿ, ಆಕಾಶ್ನು ಕರ್ಕೊ ಬನ್ನಿ.
ಯಾಕೆ ಕಾವ್ಯ?
ಅದೇನಿಲ್ಲ ಬನ್ರಿ.
ಇಲ್ಲ ಬೇಡ ಕಾವ್ಯ, ನೀವೇನೋ ಊಟ ಮಾಡ್ತಿದ್ದೀರಾ ಮಾಡ್ರಿ.
ಆ, ರೀ ಬನ್ರಿ, ಒಂದು ನಿಮಿಷ ಏನೋ ಮಾತಾಡಬೇಕು.
ಆ, ಇರು ಬಂದೆ, ಇರು ಬಂದ್ವಿ.
ಹ್ಮ್ ಏನು ಹೇಳೋಕ್ಕಾವೇಕ, ರಾಮಣ್ಣಗೆ ಭಾಳ ಸಂಕೋಚನಪ್ಪ.